ಏನ ಶಾರದಾ, ಬಾಳ ದಿನ ಆಗಿತ್ತು ಬಂದೇ ಇದ್ದಿದ್ದಿಲ್ಲ ಈ ಕಡೆ. ಯಾಕ, ಏನ್ ಕೆಲಸ ಬಾಳ ಇತ್ತನ? ಹಾಗೆ ಎಲ್ಲಿ ಕೆಲಸ, ಇದ ಮನ್ಯಾನ ಕೆಲಸನ ಮಾಡೋದ ಆಟೋ ತಾಕತಿ. ಅದಕ್ಕ ಬಂದಿದ್ದಿಲ್ಲ ನಾನು. ಒಂದ್ ತಾಸು ಮಧ್ಯಾಹ್ನ ಮಕ್ಕೊಳಕ್ ಟೈಮ್ ಸಿಕ್ತಂದ್ರ ಅಲ್ಲೇ ಮಕ್ಕೋತಿದ್ನಿ. ಅಟ ಎಲ್ಲಿ ಕೆಲಸ, ಏನಿಲ್ಲ ಕೆಲಸ, ಇದ ಮನಿ ಕೆಲಸ. ಹೌದಾ? ನಾ ಎಲ್ಲಿ ಕೆಲಸ ಬಾಳ ಐತೆ, ನಾ ಹೊಲಕ್ಕದು ಹೊಂಟಾಳನ ಅಂತ ನಾ ತಿಳಿದನು. ಯಾಕೆ ಎಲ್ಲಿ ಹೊಲಕ್ಕೆ ಹೋಗಾಕ ಹೋಗ್ಲಿ, ಇದ ಮನ್ಯಾನ ಕೆಲಸನ ಮುಗಿಯಂಗಿಲ್ಲ, ಮತ್ತೆ ಹೊಲಕ್ಕೆ ಬೇರೆ ಹೋಗ್ಲೇನ? ಹ್ಮ್ ಮನಿ ಕೆಲಸ ಎಟ್ಟು ಮಾಡಿದ್ರು ಮುಗಿದೇ ಇಲ್ಲ ಅದು. ನಿನಗೇನು ಸೊಸೆ ಅದ, ಸೊಸೆ ಮಾಡ್ತಾಳ, ನೀ ಆರಾಮ್ ಕುಂದಿರ್ತಿ. ನಮ್ಮದು ಹಂಗಲ್ಲವ, ನಾವ ಮಾಡ್ಬೇಕಲ್ಲ. ನಿನಗೂ ಬರ್ತಾಳ ಸೊಸಿ, ಸೊಸಿ ಬಂದ್ಮೇಲೆ ನೀನು ಆರಾಮ್ ಕುಂದ್ರು ಅಂತೆ. ಮತ್ತೆ ಲಘು ಮದ್ವೆ ಮಾಡಿಬಿಡ್ಲ ಮಗಗ, ಮತ್ತಿನ ಮದ್ವೆ ಮಾಡಕ್ ತಯಾರಿಲ್ಲ ನೀನು? ಏ, ನಾನು ರೆಡಿ ಅದನವ ಮದ್ವೆ ಮಾಡಕ. ಯಾಕೆ ಮದ್ವೆ ಮಾಡ್ಲಾರ್ದ ಇರ್ಲಿ, ಮದ್ವೆ ಮಾಡ್ಬೇಕಂತ ಅನ್ಕೊಳಕತ್ತನ. ಮತ್ತೆ ಏನ್ ಮಾಡೋದು, ಹೆಣ್ಣ ಸಿಗೋಲ್ಲ. ಏನ್ ಹೆಣ್ಣಿಗೆ ಬರ ಬಂದೈತಂದ್ರ, ಒಂದ್ ಬರ ಬಂದೈತಂದ್ರ ಏನ್ ಹೆಣ್ಣು ನೋಡಕ್ ಹೋದಲ್ಲೆಲ್ಲ ಗೌರ್ಮೆಂಟ್ ನೌಕರಿ ಐತನ, ಮನಿ ಐತನ, ಹೊಲ ಐತನ, ಸ್ವಂತ ಬಿಸ್ನೆಸ್ ಏನಾರ ಮಾಡಕತ್ತೀರನ, ಸಿಟಿಯಾಗಿರ್ತೀರನ, ಹಳ್ಳಿಯಾಗಿರ್ತೀರನ, ಬರೀ ಇದನ್ನ ಕೇಳ್ತಾವ. ಹಳ್ಳಿಯಾಗಿರ್ತೀವಿ ಅಂದ್ವಿ ಮುಗೀತ್ ನೋಡು. ಆ ಹೆಣ್ಣುಗಳು ಹೇಳ್ತಾವು, ನನಗೆ ಹಳ್ಳಿ ಹುಡುಗ ಬೇಡ, ಸಿಟಿಯಾನವನ ಮದುವೆ ಆಗಕ್ಕಿನ ಅಂತಾವ. ನೋಡು ಏನ್ ಮಾಡುದು. ಹ್ಮ್ ಈಗಿನವ್ರು ಹಂಗವ, ಸಿಟಿನ ಬೇಕಂತಾರ, ಹಳ್ಳಿಗಂದ್ರ ಒಲ್ಲೆ ಅಂತಾರ ನೋಡು. ಹಂಗ ಆಗೈತಿ ಈಗ, ಮತ್ತೇನ್ ಮಾಡುದು? ಅದಕ್ಕ ನಾನು ಹುಡುಕಾಕತ್ತನು, ಯಾವಾಗ ಸಿಗ್ತದೆ ಸಿಗ್ಲಿ, ಮತ್ತೇನ್ ಮಾಡೋದಿನ್ನ. ಸಿಟಿ ಆಗಿರ್ತೀವಿ ಅಂತ ಹೇಳಿ ಮದುವೆ ಮಾಡ್ಕೊಂಡು ಕರ್ಕೊಂಡು ಬಂದು ಹಳ್ಳಿಯಾಗಿಟ್ರ ಬಾಳೆ ಮಾಡ್ತಾವ ಅವು. ಅದೇನೋ ಅಂತಾರಲ್ಲ ಅದನ್ನ ಡೈವರ್ಸ್, ಅದನ್ನ ಕೊಟ್ಟು ಹೋಗಿ ಬಿಡ್ತಾವು. ಎಲ್ಲಾರು ಏನ್ ಹಂಗ ಇರಂಗಿಲ್ಲ. ಅಲ್ಲ, ಈಗ ನನ್ನ ಸೊಸಿ ಎಂತ ಚಂದ ಬಾಳೆ ಮಾಡ್ಕೊಂಡು ಹೊಂಟಾಳ ಮನ್ಯಾಗ, ಎಲ್ಲಾರನು ಅತ್ತಿ ಮಾವನ್ ಎಲ್ಲಾರನು ಚೆನ್ನಾಗಿ ನೋಡ್ಕೊಂಡು ಎಷ್ಟ್ ಚಂದ ಮನಿ ನಡ್ಸ್ಕೊಂಡು ಹೊಂಟಾಳ. ಹಂಗೂ ಇರ್ತಾರ ಎಲ್ಲಾರು, ಏನ್ ಹಂಗ ಇರಂಗಿಲ್ಲ, ಆದ್ರೆ ಹುಡುಕ್ಬೇಕಷ್ಟ. ಹ್ಮ್ ಹುಡುಕ್ಬೇಕು, ಹುಡುಕಾಕತ್ತನ್ ಮೂರ್ ನಾಲ್ಕು ವರ್ಷ ಆತ ಅದನ್ನ ಮಾಡಾಕತ್ತನ್. ಹ್ಮ್ ಹೋಗ್ಲಿ ಬಿಡಿ, ಅದಕ್ಕೆ ಯಾಕೆ ಹಂಗ ಬೇಸರ ಮಾಡ್ಕೋತಿ? ಹೆಣ್ಣಿಗೊಂದ್ ಗಂಡು, ಗಂಡಿಗೊಂದ್ ಹೆಣ್ಣು ಅಂತ ದೇವ್ರು ಹುಟ್ಟಿಸೇ ಇರ್ತಾನ. ಭೇಟಿ ಆಗೋ ಮಟ್ಟ ಕಾಯ್ಬೇಕಷ್ಟ. ಹ್ಮ್ ನನಗೂ ಮೂರ್ನಾಲ್ಕು ವರ್ಷ ಹುಡುಕ್ಯಾಡಿ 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 ಸಾಕಾಗಿ ಹೋಗೈತಿ. ನಾನು ದೇವ್ರ ಮೇಲೆ ಭಾರ ಆಗಿ ಸುಮ್ಮ ಅದನ್ನ ಮತ್ತೇನ್ ಮಾಡುದು? ಹ್ಮ್ ಅಷ್ಟ ಭೇಟಿ ಹಾಕೋ, ಭೇಟಿ ಆಗೋ ಮಟ್ಟ ಕಾಯ್ಬೇಕು ಅಷ್ಟ. ಯಾವಾಗ ಆಕೈತೋ ಆಗ್ಲಿ. ಹ್ಮ್ ಅಂದಂಗ ನಾ ಮಂಜಾರ್ ಮನೆಗೆ ಹೊಂಟಿದ್ನಿ, ಬರ್ತೀಯನ ಮತ್ ನೀನು? ಆಕಿ ಕಡೆ ಕೆಲಸ ಇತ್ತು ನಂದೊಂದಿಟ, ಬರಾಕಿದ್ರ ಬಾ ಮತ್ ನೀನು. ಏನು ಆ ಮಂಜಾರ್ ಮನೆಗೆ ಹೊಂಟಿಯಾ? ನಾವಲ್ಲೇವ ಆಕಿ ಮನೆಗೆ, ನೀ ಬೇಕಾದ್ರೆ ಹೋಗಿ ಬಾ. ಯಾಕ ಯಾಕೆ ಹಂಗ್ಯಾಕ್ ಮಾಡ್ತಿ? ಏನಾತ ಏನಾತಂತ ಕೇಳ್ತೀಯಲ್ಲ? ಮನ್ ಹೋಗಿನಿ ಅವ್ರ ಮನೆಗೆ. ಹೋಗಾನ ನಾನು ಅವ್ರ ಮನೆಗೆ ಚಾ ಕುಡಿಯಾಕ ಹೋಗಿರ್ತಾನ, ಹೋಗಿನಿ ಚಾ ಮಾಡ್ತಾನಲ್ಲ, ಬೇಡವ ನನಗೇನ್ ಚಾ ಬೇಡ ಈಗ ಕುಡಿದ್ ಬಂದನ, ಇಲ್ಲ ಒಂದ್ ಈಟ ಮಾಡ್ತಾನ ಮಾಡ್ತಾನ ಅಂತಂದ್ಲ, ಇಲ್ಲ ಬ್ಯಾಡ ಬ್ಯಾಡ ಅಂತ ನೀ ಮಾಡ್ತಾನ ಮಾಡ್ತಾನಂದ್ಲ, ಬ್ಯಾಡ ಬೇಡ ನೀ ಅಟ ತನಗೋಡಿಗೆ ಆಕಿ ಮಗಳು ಬಂದ್ಲ. ಮಗಳು ಹೇಳಿದ್ಲ ಒಂದಿಟ್ಟು ಚಾ ಮಾಡಂತ. ಆಕಿ ಮಗಳು ಚಾ ಮಾಡ್ಕೊಂಡ್ ಬರಕ್ ಹೋಗ್ಯಾಳ. ಚಾ ಮಾಡ್ಕೊಂಡ್ ಬಂದ್ಲು, ಅದಕ್ಕಿನ್ ಸಕ್ಕರೆ ಹಾಕ್ಬೇಕು, ಉಪ್ಪು ಹಾಕ್ಬೇಕು, ಕುಡಿದ್ ನೋಡ್ತೀನಿ ಉಪ್ಪಾನ್ ಉರ್ಲ ಅಂತ ಚಾ ಮಾಡ್ಕೊಟ್ಟ. ಉಪ್ಪಾನ್ ಉರ್ಲಾಗೈತಿ, ಅದ್ರ ಚಾ ಅಂತಾರ ಯಾರಾರ? ಹೆಂಗ್ ಕುಡಿದದನ್ನ? ಹೌದಾ, ಆ ಹುಡುಗಿಗೆ ಇನ್ನ ಮಟ ಆದ್ರೂ ಚಾನ ಮಾಡಕ್ ಬರಂಗಿಲ್ಲ. ಅಡಿಗೆ ದೂರ ಉಳಿತು, ಚಾನ ಮಾಡಕ್ ಬರಂಗಿಲ್ಲ ಆಕಿಗೆ. ನೋಡಿದ್ರೆ ಮದುವೆ ವಯಸ್ಸಿಗೆ ಬಂದೈತಿ, ಹೆಂಗ ಏನೋ ಮುಂದೆ ಹೆಂಗ್ ಮದುವೆ ಮಾಡ್ತಾಳನ ಅವ್ರವ್ವ. ಹೆಂಗ.
ಮಾಡ್ತಾಳೆ ಯವ್ವ ಮಾಡ್ಕೊಳಕ. ಮತ್ತ ಆ ಹುಡುಗಿನೂ ಯಾವ್ದೋ ಒಂದು ಹುಡುಗನ ಜೊತೆ ಸುತ್ತಾಕತ್ತಿತ್ತಂತ ಮೊನ್ನೆ ಅನ್ನಕತ್ತಿದ್ಲ. ನಮ್ಮ ಮನೆ ಬಾಜು ಅದಾಳಲ್ಲ ಆಕಿ ಪಂಕಜ್, ತನ್ನ ಮಗನ ಜೊತೆನ ಹೋಗಿಲ್ಲ ಆಕಿ ಸುತ್ತಾಡಕ್ ಮೊನ್ನೆ. ಈಕಿ ಗೊತ್ತಾ ಇಲ್ಲಿನ ಯಾವ್ದೋ ಹುಡುಗನ ಜೊತೆ ಅಂತ. ಯಾಕ್ಲೆ, ಏನಾತ ಅತ್ತಾಗ? ಆ, ಏನಿಲ್ಲ, ಏನೇ. ಹ್ಮ್, ಹೌದು, ಅನ್ನಕತ್ತಿದ್ರ ಮೊನ್ನೆ. ಹ್ಮ್, ಆಕಿನ ಅಂದ್ಲು ನಮಗೂ. ಹೂನ ಹಂಗ ಮಾಡ್ತದತ್ ನೋಡಿ ಹುಡುಗಿ. ಯಾಕೆ ಮಾಡೋಳಕ್ ಬಿಡವ, ನಮ್ಗೆ ಯಾಕೆ ಬೇಕು ಮಂದಿ ಹೊಸಬ್ರಿ. ಬರ್ತೇನೆ ಈಗ, ಆಕಿ ಮನೆಗೆ ಹೊಂಟು ನೋಡಿ, ನಾನು ಒಂದಿಟ ಕೆಲಸ ಐತೆ, ಅದಕ್ಕೆ ಹೊಂಟನ. ಬರ್ತಾ ಬರಾಕಿದ್ರ ಬಾ ಮತ್ ನೀನು. ನಾವಲ್ಲವ, ನೀ ಹೋಗ್ ಬಾ. ನಿಂದೇನೋ ಕೆಲಸ ಐತೆ ಅಂತೆಲ್ಲ, ನೀ ಹೋಗ್ ಬಾ. ನಂದೇನಿಲ್ಲ ಅಲ್ಲಿ ಕೆಲಸ, ನೀ ಹೋಗ್ ಬಾ. ಹ್ಮ್, ಆತಳ ಹಂಗಾರ, ನಾ ಹೋಗಿ ಬರ್ತೀನಿ.